ಸೂಕ್ಷ್ಮವಾಗಿ ಹೇಳಿದ್ನ.
ಹೌದು ಹೌದು ಹೌದು.
ಯಾಕ ಸುಮಿತ್ರಾಬಾಯಿ ಅವ್ರ ಅವ್ರು ಹೇಳಿದ್ರು, ಸುಮಿತ್ರಾಬಾಯಿ ಅವ್ರು ತುಬುಡ್ಸಾತ ಕಾಣ್ತೈತಿ ಬಾಯಿ.
ಹೌದು.
ಈಗ ನಾ ಏನ್ ವಿಷಯ ಮಾತಾಡತ್ತಾನಿ, ನೀವ್ ಏನ್ ಮಾತಾಡತ್ತರಿ?
ಹಾ ಹೌದು.
ಅವ ಇಮ್ಯಾಲ ಹಿಂದಂತಾನ ಆ ಎಲ್ಲರಿಗೂ ನಮಸ್ಕಾರ ಮಾಡೋದಿತ್ ಕರೆ, ಈ ಮಕ್ಕಳಿಗೆ ಮಾಸ್ತರ್ಗಳಿಗೆ ಮಾಡೋದಿಲ್ಲ ಆಯ್ತು ಬಾಯಿ ಹಾದಿ ತಪ್ಪಿಸ್ರಿ.
ಹಾ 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 ಹಾ.
ನಿನಗ್ಯಾನು ಚುಚ್ಚಿದ್ದೀವಪ್ಪ ಬಂದ್ ಪೆಟ್ಟಿಗೆ?
ನಿಮಗೇನ್ ಅಂದಿದ್ದೀವು?
ಕೊಡ.
ಶರಣ ಮಾಡಿ ಪೆಟ್ಟಿಗೆ ಶರಣ ಮಾಡ್ಯಾವ ತಂದ್ರಿ. ಒಂದು ಮಾತು ಹೇಳಿದೆ ನಾನು.
ಏನಂತ ಹೇಳಿದಿರಿ?
ಆ ಏಕಮಾರ ಪಂಚಿಸ ತುಕಡ ಯಾರು ನಿಮ್ಮ ಅಪ್ಪ ಮಾಡಿದ್ದನ್ನು ಕೇಳತ್ಲಿಕ್ಕೆ ಬಾಯಿ ಅಂತಾಳ.
ಏನತ್ತಾಳ?
ನಿಮ್ಮ ಅಪ್ಪಗ ಮಾಡಿ ಅಂತ ಕೇಳ್ತೀನಿ, ನೀವು ಎಂತ ಮಾಸ್ತರು?
ಹಾ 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 ಹಾ.
ನಾ ಏನು ಕೇಳ್ಯದ, ಏಕಮಾರ ಪಂಚಿಸ ತುಕಡ ಯಾರು ನಿಮ್ಮ ಅಪ್ಪ ಮಾಡಿದ್ದ ನಾ ಕೇಳೇನ್ಯ.
ಹೌದು ಹೌದು.
ನಿಮ್ಮ ಅಪ್ಪಗ ಮಾಡು, ಹದಿನಾರನೇ ಮಾಡ್ಲಿ ಹನ್ನೆರಡನೇ ಮಾಡ್ಲಿ,
ಪನ್ನಾಸಕ್ ಮಾಡ್ರಿ.
ಇದನ್ನು ಮಾತಾಡಬೇಡ್ರಿ ಬಾಯಿ ಅವರ.
ಹೌದು.
ವಿಷಯ ಏನು ಮಾತಾಡತ್ತಾರ ಅದನ್ನ ತಿಳ್ಕೊಂಡು ಮಾತಾಡ್ರಿ.
ಹೊಳ್ಳಿ ಮಾತಾಡಿದ್ರ ನೀವ,
ಏಕ್ ಮಾರ್ ದೋತು ಕಡೆ ರೂಢಿ ಅದ.
ಹೊಳ್ಳಿ ಮಾತಾಡಿದ್ರ ನೀವ ಅಂದಲ್ಲ, ನಾ ಮಾತಾಡಿದ್ರ
ಎಲ್ಲ ಹೊಳ್ಳಿ ಮಾತಾಡಿದವ್ರು ನೀವೇ. ಮತ್ತ ನಾ ಯಾರ ಮ್ಯಾಗ ಹೊಳ್ಳಿ ಬಿಟ್ಟಿಲ್ಲ.
ಹಾ ಹಾ
ಇವತ್ತು ನೀವು ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ಹಾಲ ಹಳ್ಳಕ್ಕ ಹಳ್ಳದ ಹೆಸರು ಕೇಳಿರಿ, ಹಾಲ ಹಳ್ಳ ಒಗ್ಯಾಕ ಹೋದಕ್ಕೆ ದೇವಿ ಯಾರತ್ ಕೇಳಿರಿ, ಮಾಯಮ್ಮ ದೇವಿ ಕೂಸನ ಬಿಟ್ಟು ಹೋದಳು ಯಾರತ್ ಕೂಸು ಯಾವುದು?
ಹೌದು
ಬೀರಣ್ಣ. ಸ್ವತಃ ಪಾರ್ವತಿ ಕುರಿ ಕಾದಳು.
ಹೌದು.
ದೇವರ ಕುರಿಕಾಯಿ ಕಚ್ಚಿರಿ ಅಂದ್ರ
ಎತ್ ಮಾತಾಡಕತ್ತೀರಿ.
ಬಾಯಿಯವ್ರ ಸುದ್ದಿಯಾಗ ಬಂದು ಮಾತಾಡ್ರಿ.
ಹೌದು.
ಎಲ್ಲಾರು ಜೋಡಿ ಮಾತಾಡ್ದಾಗ ನಮ್ ಜೋಡಿ ಮಾತಾಡ್ಬೇಡ್ರಿ. ಇದು ಮುಗುಳ್ಯಾರ ಮೇಲೆ ನಿಮ್ಗೇನ್ ಕೋಡ್ ಬಂದಾವು?
ಎಮ್ ಎಲ್ ಎ ಒಳಗೇನ.
ಆಹಾ, ಯಾವ ಗಿಡ ತಪ್ಪಲತ್ತ ನೀವ?
ಇಲ್ಲ, ನಿಮಗೆ ವ್ಯವಹಾರ ಲೈನ್ದಾಗ ಮಾತಾಡತ್ತೀರಿ ಅಂತಲೇ ವ್ಯವಹಾರ ಲೈನ್ ಹೇಳಿದ್ದೆ ನಾನು.
ಹೌದು
ವ್ಯವಹಾರ ಲೈನ್ ಬಿಟ್ಟ ನಾ ಏನು ಮಾತಾಡಿ ನೋಡ್ರಿ, ಎಷ್ಟು ಚಂದ ಮಾತಾಡ್ರಿ. ನನ್ನ ಕಡೆ ರಿಕಾರ್ಡಿಂಗ್ ಅದ ಮಾತಾಡಿದ್ದು.
ಹೌದು
ನಾ ಏನ್ ಹೇಳಿದ್ದೆ, ನಿತ್ಯ ದಿಗಂಬರಳಾಗಿ ಅಮೋಘಸಿದ್ಧ ಮುತ್ಯದ ಅಪಾರದೇನು ಮುಕ್ಕಾಲ ಭಾಗ ಆಯುಷ್ಯಿತ್ತು.
ಹೌದು
ಕಲಿ ಪ್ರವೇಶ ಮಾಡತ್ತಿದ್ರು. ಬಾಬಣ್ಣ ಬಪ್ಪಣ್ಣ ಅಂತಕ್ಕಂಥ ಮನಿ ಸೊಸೆ ಯಾರಿದ್ರು? ಕಲಾವತಿ ಇದ್ರು.
ಹೌದು ಹೌದು.
ಕಲಾವತಿ ರೂಪದೊಳಗೆ ಕಲಿ ಬಂದಳು. ಅಮೋಘಸಿದ್ಧ ಮುತ್ಯ ಅದನ್ನ ನ್ಯಾಯ ಬಗೆಹರಿಸನ. ನಿತ್ಯ ದಿಗಂಬರ ಆದಕ್ಕಿ ಕಲಿ ಅಂತಕ್ಕಂಥಕ್ಕಿ ಹುಜಿ ಒಳಗೆ ಹಾಕ್ಯಾನ.
ಅಮೋಘಸಿದ್ಧ ಸೊಸಿ ಹೇಳ್ತಾರ ಇವ್ರ.
ಇವರ ತರ ನೋಡ್ರಿ, ಅಮೋಘಸಿದ್ಧ ಸೊಸೆ ಕಲಾವತಿ ಆದಳು.
ಸೊಸಿನ ಹೆಂಗ್ ನಿಲ್ಲಿಸ್ತಾರ ಅಂತ ಮಾತಾಡ್ತಾರ ಇವ್ರು.
ಅದಕ್ಕೆ ಹೇಳುದು ಮಹಾತ್ಮರು ಹೇಳ್ಯಾರು, ಕಪ್ಪ ತಿಂದ ಒಟ್ಟ ರುಚಿ ಗೊತ್ತಾಗ್ತೈತಿಲ್ಲಣ್ಣ.
ಏನತ್ತ? ಸಿಪ್ಪಿ ತಿಂದವ್ರಿಗೆ.
ಇದು ಮುಗುಳ್ಯಾದ ಮೇಲೆ ಬರೇ ಸಿಪ್ಪಿ ತಿಂದದು. ಇದು ಸುಮ್ಮನೆ ಏನಾರ ಹೆಂಗಸರ ಮ್ಯಾಲ ಅಂತೇಳಿ ನಾಲ್ಕು ಮಂದಿ ಹುದ್ದೆ ಹೇಳಕ್ ನಾ ಬಹಳ ಬಲ ನಾ ಬಹಳ ಬಲ ಅಂತ ಮಗನ.
ಹೌದು ಹೌದು. ಓಹೋ,
ಇದು ಹಾಲಶಿರಗೂರ ಹಣಮಂತ ಮಾಸ್ತರ್ ಮುಂದೆ ನಿಮ್ಮ ಆಟ ನಡೆಯಂಗಿಲ್ಲ.
ಹೌದು ಹೌದು.
ನೀವು ಏನು ಮಾತಾಡಿರಿ, ನಾ ಏನು ಉತ್ತರ ಕೊಟ್ಟಿನಿ, ನೀವೇನು ಉತ್ತರ ಕೊಟ್ಟಿರಿ,
ಹೌದು ಹೌದು.
ಅದು ಜನರಿಗೆ ಗೊತ್ತದ.
ಬಂದು ನೋಡ್ಕೊ ಬರತ್ತೇಳ್ರಿ ಕಮಿಟಿ ಅವ್ರಿಗೆ.
ಯಾಕ ವಿಷಯ ವಿಷಯಾಂತರ ಆಗುವಂಗ ಮಾತಾಡಬ್ಯಾಡ್ರಿ.
ಹೌದು
ಆ ನಮೋ ಸಿದ್ಧ ಮಾಳಿಂಗರಾಯ ಬಾಳ ಟೇಜ್ ಬಾಳಟ್ಟು ಮಾತಾಡಿರಿ, ಆದ್ರ ಧರ್ಮಕ್ಕೆ ಧಕ್ಕೆ ಎತ್ತಬಾರ್ದಂತ ವಿಷಯ ಎತ್ತ ಬೇಡ ಅಂತ ಹೇಳಿ ನಾನು.
ಹೌದು ಹೌದು ಹೌದು
ಮತ್ತೆ ನೀವು ಎತ್ತಾವ್ರ ಇದ್ದೀರ ಅಂದ್ರ ಅದಕ್ಕೊಂದು ಹಾದಿ ಹಚ್ಚಿ ತೋರ್ಸು.
ಹೌದು ಹೌದು.
ಹೌದು ಸುಮಿತ್ರಾ ಬಾಯಿ ಅಂತ ಹೇಳ್ತೇನೆ ನಾನು.
ಅಲ್ಲ, ನಮ್ಮ ಮಠ ಮನಿಗೆರ ಕರೆ ಹಚ್ಚಿ ತೋರ್ಸ್ರಿ.
ಹಾ, ಸುಮ್ಮನೆ ಏನಾರ ಆ ಮಾತಾಡಿ ನಾವು ಹೇಳುದೊಂದು ಬೇರೆ, ನೀವು ಕೇಳುದೊಂದು ಬೇರೆ. ನಾವೇ ಬಲ ಇದ್ದಂಗ ನಾ ನಾ ಅಂದವ್ರನ್ನ ಬಿಟ್ಟಿಲ್ಲ. ನೀವರೇ ಹೆಂಗಸರದ ನಿಮ್ ಜೋಡಿ ಬಾಳ ಮಾತಾಡಂಗಿಲ್ಲ ನಾವು.
ಹೌದು ಹೌದು
ನಾ ಅಂತೇಳಿ ಕಾಲರ್ ಹಾರಿಸಿದ ಮಾಡಿದ್ರೆ ಮಟ್ಟ ಮನಿ ಒಳಗ ಹಾಡೋಗಿ ಯಾರಿಗೂ ಬಿಟ್ಟಿಲ್ಲ.
ಹೌದು ಹೌದು.
ಮತ್ತೆ ನಿಮ್ಮದು ಏನಾರ ಹಂಗಿತ್ತಂದ್ರ ನೀವೇನು ಹಾಡಾಕ್ ಬರ್ತೀರೋ, ಮಾತಾಡಕ್ ಬರ್ತೀರೋ, ಪ್ರಶ್ನೆಕ್ ಬರ್ತೀರೋ?
ಆಹಾ. ಹೌದು
ಯಾಕಂದ್ರ ಸಿದ್ಧರ ಸಿದ್ಧಾರ್ಥಿ ಒಳಗ ವಿಷಯ ಹೇಳಿದ್ರ ಅನ್ನಗಳಿ ಅಂತ ವ್ಯವಹಾರ ಆಗಬಾರ್ದು.
ಹೌದು ಹೌದು.
ಈಗ ಹೇಳಿದ್ರು ಮತ್ತೆ ಹೇಳ್ತಾರ, ತನ್ನ ಬಾಯಿಲ ತಾನೇ ಹೇಳ್ತಾಳ.
ಏನತ್ರಿ?
ಆ ಸುಮಿತ್ರ, ನಿಮಗ ಉತ್ತರ ಹೊರ್ಸಕ್ ಬಂದ್ರೆ ನನಗೂ ಬಹಳ ಬರ್ತಾವು.
ಹಾ, ಹೊಲ್ಸಾಕ್ ಬರ್ತೈತಿ ಅತ್ತ.
ನಿಮಗೊಂದು ಮಾತು ಹೇಳ್ತೀನಿ ನಾನು.
ಹೌದ್
ಹಾಲಶಿರಗೂರ ಹನುಮಂತ ಮಾಸ್ತರ್ ಮೇಳದೊಳಗ ಇವತ್ತಿಲ್ಲಿ ಕಾರ್ಯಕ್ರಮಕ್ಕೆ ಬಂದವರು ಒಟ್ಟೆ ಎಂಟು ಮಂದಿ ಬಂದೀವು.
ಹೌದು ಹೌದು ಹೌದು.
ಇಲ್ಲಿ ಟೇಜ್ ಮ್ಯಾಗ ಏಳು ಮಂದಿ ಅದೀವು.
ಅದ್ ಗಾಡ್ಯಾಗ ಹತ್ತು ಮಂದಿ ಮಾಸ್ತರ್ ಅದಂತೂ ಮಾತಾಡ್ತಾರ್ರಿ ಅವರು.
ಇಲ್ಲೇನು ಬರೋತ್ನಾಗ ಇವನಿಗೆ ಅವ್ರ ರೊಕ್ಕ ಕಮ್ಮಿ ಕೊಟ್ಟಿರಿ ಬಾಯಿಗೆ.
ಹೌದು.
ಮಾತ್ರ ಮತ್ತ ನಂದು ಒಂದೇ ತಲಿ, ನಂದು ಒಂದೇ ತಲಿ, ಎಲ್ಲರೂ ಕೂಡಿ ಹೇಳ್ರಿ ಅಲ್ಲಿ ಹೋಗಿ ಒಲಿ ಹೂಡ್ರಿ.
ಆಹಾ. ರೊಟ್ಟಿ ಬಿಡಕ್ರಿ.
ಇಲ್ಲ, ಇವತ್ತು ಹಾಲಶಿರಗೂರ ಹನುಮಂತ ಮಾಸ್ತರ್ ಯಾವನ್ ಕರ್ಕೊಂಡು ಬಂದಾನೋ, ಏನು ಬೇರೆದವ್ನು ಸಾಹಿತ್ಯ ಹಾಡ್ತಾನೋ, ಏನು ಯಾರನ್ನಾರ ಹತ್ತು ಮಂದಿ ಮಾಸ್ತರ್ ಗಾಡಿಯಾಗ ಇಟ್ಟಾನೋ, ನಾನೇ ಹಾಡ್ತನೋ, ನಾನೇ ಸಾಹಿತ್ಯ ಬರ್ತನೋ, ನಾನೇ ಮಾತಾಡ್ತನೋ, ಏನು ಪುರಾಣ ಪಂಡಿತರು ಇದ್ರು ಕೂಡ ಹಾಲಶಿರಗೂರ ಹನುಮಂತ ಮಾಸ್ತರ್ದು ಸ್ವಂತ ಸಾಹಿತ್ಯದ.
ಹೌದು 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 ಹೌದು.
ನೀವು ಹತ್ತು ಮಂದಿ ಮಾಸ್ತರ್ಗಳು ನನ್ನ ಮ್ಯಾಲ ಗೌರ್ಮೆಂಟ್ ನೌಕರಿ ಮಾಡೋರು ಐದೇ ಮಂದಿ ಅದಾವ.
ಇವ್ರು ಹತ್ತು ಮಂದಿ ಅಂತ ಹೇಳಾಕತ್ಯಾರು.
ಮತ್ತೆ ತಮ್ಮದು ಮುಚ್ಕೋಬೇಕಲ್ಲ.
ಹೌದು
ನಂದು ಒಂದೇ ತಲೆ ಒಂದೇ ಉತ್ತರ. ಇದನ್ ಬಿಟ್ರೆ ಬಾಯಿಗೆ ಏನ್ ಗೊತ್ತಿಲ್ಲ. ಇನ್ನು ಒಂದೇ ತಲೆ, ಇನ್ನು ಹೇಳ್ದಂಗ ಒಲಿ ಒಲಿ ರೊಟ್ಟಿನೇ ಮಾಡುದು.
ಹೌದು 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 ಹೌದು.
ಅದಕ್ಕ ಹಿಂಗ ಸಕ್ಕ ಯಾರಿಗೆ ಬಂದಿತ್ತು ಕೇಳು.
ಅಲ್ಲ, ನಮ್ಮ ಮೇಳ ಬಿಟ್ಟು ಎಲ್ಲಾರ ಬ್ಯಾರೆ ಮೇಳದವ್ರು ನಮ್ ಗಾಡಿಯಾಗ ಅದಾರಣ್ಣ.
ಇಲ್ಲ ಅವ್ರೇನ ನಾ ಕಮ್ಮಿ ಆದ್ನೇನ, ಯಾರು ಕಮ್ಮಿ ಆಗುದು ಯಾರು ಹೆಚ್ಚಾಗುದಲ್ಲ. ಸತ್ಯ ಸಿದ್ಧರ ಸಿದ್ಧಾಂತಿಯನ್ನ ತಿಳ್ಕೊಂಡು ಶಾಂತಲೆ ಮಾತಾಡಿ ನಾಲ್ಕು ಮಂದಿಗೆ ತಿಳಿಸುವುದದ.
ಹೌದು ಹೌದು ಹೌದು
ಅದಕ್ಕೆ ಸುಮ್ಮನೆ ಸಿಟ್ಟಿಗೆ ಬಂದು ಯಾವ್ದಾರ ವಿಷಯ ಎಲ್ಲರೂ ಒಯ್ದು ಕಲಿ ಕಲಾವಂತ ಒಂದು ಅಮೋಘಸಿದ್ಧ ಸೊಸಿ ಮಾಡುದು, ಹಿಂಗ ಮಂಡಿ ವಿಷಯ ಮಾತಾಡಬೇಡ.
ಹೌದು. ಪುರಾಣ ಲೆಕ್ಕಲೆ ಮಾಯವ್ ನಿಶಾ ಕೊಟ್ಟದಿ ನಾವು.
ಹಾ.